ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಇವತ್ತು ತುಂಬ ರುಚಿಯಾಗಿ ಶುಚಿಯಾಗಿ ಹೇಗೆ ನಾವು hengaye palaya ಮಾಡ್ಕೋಬೋದು ಅಂತ ನಾನು ತೋರಿಸ್ಕೊಡ್ತೀನಿ. ತುಂಬ ಆಯಿಲ್ ಸಹ ಹಾಕಬಾರ್ದು ಇದಕ್ಕೆ. ತುಂಬ ಆರೋಗ್ಯವಾಗಿ ಹೆಲ್ತಿಯಾಗಿ ಹೇಗೆ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ನಾನು ಮೊದಲು ಒಂದು ಬಾಣಲಿಯಲ್ಲಿ ತುಂಬ ಹದವಾಗಿ ಶೇಂಗಾನ ಹುರ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ರೋಸ್ಟ್ ಆಗೋ ರೀತಿಯಲ್ಲಿ ಹುರಿಬೇಕು. ಇದನ್ನು ಮತ್ತು ನಾನು ಎಳ್ಳು ಎರಡನ್ನೂ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ನೀಟಾಗಿ ಒಂದೇ ಈವನ್ನಾಗಿ ಇದಾಗೋ ರೋಸ್ಟ್ ಆಗೋ ಥರ ನೀಟಾಗಿ ಹುರಿದಿಟ್ಕೊಂಡಿದ್ದೀನಿ. ಇದನ್ನು ತುಂಬ ಸೀದೋಗೋ ಥರ ಸಹ ಮಾಡ್ಕೋಬಾರ್ದು. ನೀಟಾಗಿ ರೋಸ್ಟ್ ಆಗೋವರೆಗೂ ಇದನ್ನು ಹುರಿಬೇಕು. ಇದನ್ನು ಹುರಿದ್ಬಿಟ್ಟು ಎರಡನ್ನೂ ಸಪ್ರೇಟ್ ಸಪ್ರೇಟ್ ಪೌಡರ್ ಮಾಡಿ ಇಟ್ಕೋಬೇಕು. ಈ ಪೌಡರ್ ನಾವು ಎಷ್ಟೊಂದು ಥರದ ವೆರೈಟೀಸ್ ಆಫ್ ಪಲ್ಯಗಳಿಗೆ ಬಳಸ್ಬೋದು. ನಾನು ಇದನ್ನು ಸ್ಟೋರ್ ಮಾಡಿ ಇಟ್ಕೊತೀನಿ. ಈ ಪೌಡರ್ನ ಮಾಡಿಟ್ಬಿಟ್ಟು ಎರಡು ಪುಡಿಗಳನ್ನ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ರೆ ನೀವು ಅದೇನಂತಾರೆ ತುಂಬ ವೆರೈಟೀಸ್ ಆಫ್ ಪಲ್ಯಗಳನ್ನ ಮಾಡ್ಕೋಬೋದು. ಇದೇ ನಾವು hengaye palayನ ಏನು ಮಾಡ್ತಾಯಿದ್ದೀವಿ, ಇದ್ರ ಬದಲು ನಾವು ಅದೇ ಬದನೆಕಾಯಿ ಹಾಕ್ಬಿಟ್ಟು ಜಸ್ಟ್ ಪೀಸ್ ಪೀಸ್ ಮಾಡಿ ಒಗ್ಗರಣೆ ಹಾಕ್ತೀವಲ್ಲ, ಅದಕ್ಕೆ ಸಹ ಹಾಕ್ಕೋಬೋದು. ಗ್ರೇವಿ ಚೆನ್ನಾಗಿರುತ್ತೆ. ಹಾಗೇ ಹುರುಳಿಕಾಯಿ ಪಲ್ಯಗಳಿಗೆ ಹಾಕ್ಬೋದು, ಗೋರಿಕಾಯಿ ಪಲ್ಯಗಳಿಗೆ ಹಾಕ್ಬೋದು, ಚಿಕ್ಕಡ್ಕಾಯಿ ಪಲ್ಯಗಳಿಗೆ ಹಾಕ್ಬೋದು. ಈ ರೀತಿ ವೆರೈಟೀಸ್ ಆಫ್ ಪಲ್ಯಗಳನ್ನ ನಾವು ಈ ಪೌಡರ್ನೆಲ್ಲ ಹಾಕ್ಬಿಟ್ಟು ಮಾಡ್ಬೋದು. ನಾರ್ತ್ ಕರ್ನಾಟಕ ಸೈಡು ಆ ಕಡೆ ಹುಬ್ಳಿ, ಧಾರವಾಡ ಆ ಕಡೆ ಸೈಡ್, ದಾವಣಗೆರೆ ಆ ಸೈಡೆಲ್ಲ ಈ ರೀತಿ ಪಲ್ಯಗಳು ಮಾಡಿದಾಗೆಲ್ಲ ಈ ರೀತಿ ಪೌಡರ್ಗಳನ್ನ ಹಾಕ್ತಾರೆ. ನೋಡಿ, ನಾನು ಈ ರೀತಿ ಪಲ್ಯಗಳನ್ನ ಮಾಡೋಬೇಕಾದ್ರೆ ಈ ಪೌಡರ್ ಹಾಕೋದ್ರಿಂದ ತುಂಬ ಹೆಲ್ತಿಯಾಗಿರುತ್ತೆ. ಹಾಗೆ ಗ್ರೇವಿ ಸಹ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಎರಡನ್ನು, ಒಂದು ಎಳ್ಳಿನ ಪುಡಿ ಮತ್ತು ಶೇಂಗಾ ಪುಡಿನ ಒಂದು 2-3 ಸ್ಪೂನ್ನಷ್ಟು ಈಕ್ವಲಾಗಿ ನಾನು ತಗೊತಾ ಇದ್ದೀನಿ. ಈ ಎರಡು ಪೌಡರ್ಗೆ ನಾವು ಈಗ ಮಸಾಲಗಳನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಮೂರನ್ನು ಫಸ್ಟು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನಮಗೆ ಬೇಕಂದರೆ ಒಂದು ಅಥವಾ ಎರಡು ಹಸಿಮೆಣ್ಸಿನ್ಕಾಯಿ ಸಹ ಈ ಪೇಸ್ಟಲ್ಲಿ ನಾವು ಪೇಸ್ಟ್ ಮಾಡ್ಕೋಬೋದು ಹಾಕ್ಬಿಟ್ಟು. ನಮಗೆ ಬೇಡ ಒಣಮೆಣ್ಸಿನ್ಕಾಯಿ, ಒಣಮೆಣ್ಸಿನ ಪೌಡರ್ ಅಂದರೆ ಖಾರದ ಪುಡಿನೇ ನಾವು ಯೂಸ್ ಮಾಡ್ತೀವಿ ಅಂದರೆ ಮಾಡ್ಬೋದು. ನಾನು ಎರಡನ್ನೂ ಯೂಸ್ ಮಾಡ್ಬೋದು ಬೇಕಾದರೆ, ಅದು ಸಹ ಚೆನ್ನಾಗಿರೋ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ನೋಡಿ ಈ ಪೌಡರ್ಗೆ ಧನಿಯಾ ಪೌಡರ್ 2 ಸ್ಪೂನು, ಅರ್ಧ ಸ್ಪೂನಷ್ಟು ಗರಂ ಮಸಾಲ. ಇದಕ್ಕೆ ಹೆವಿ ಮಸಾಲ ಏನು ಹಾಕ್ತಾಯಿಲ್ಲ ನಾನು, ತುಂಬ ಮೀಡಿಯಮ್ಮಾಗಿ ಮಸಾಲಗಳನ್ನ ಹಾಕ್ತಾಯಿದ್ದೀನಿ. ಹಾಗೆ 2 ಸ್ಪೂನಷ್ಟು ಖಾರದ ಪೌಡರ್ ಹಾಕ್ತಾಯಿದ್ದೀನಿ.
ನಿಮ್ಮ ಮನೆಯಲ್ಲಿ ಯಾವ ರೀತಿ ಪೌಡರ್, ಖಾರದ ಪೌಡರ್ ತುಂಬ ಹೆವಿ ಖಾರ ಇದೆ ಅಂತ ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನಿಮಗೆ ಟೇಸ್ಟಿಗೆ ತಕ್ಕಂತೆ ಎಷ್ಟು ಮಾಡ್ತೀರೋ ಅಷ್ಟು ಅದಕ್ಕೆ ತಕ್ಕಂತೆ ಪೌಡರ್ಗಳನ್ನ, ಮಸಾಲೆಗಳನ್ನ ಹಾಕ್ಕೊತ ಹೋಗಿ. ಎಲ್ಲ ಮಸಾಲೆಗಳನ್ನ ಹಾಕಿ ಇಟ್ಟಿದ್ದೀನಿ ನಾನಿಲ್ಲಿ. ನೋಡಿ, hengaye palyakಕೆ ಈ ರೀತಿ ಕಟ್ ಮಾಡಿಕೊಂಡು ಚೆನ್ನಾಗಿ ಬದನೆಕಾಯಿನ ತೊಳೆದು ಈ ರೀತಿ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಒಂದು 5 ನಿಮಿಷ ನೆನೆಸಿಟ್ಬಿಡ್ಬೇಕು. ಈ ರೀತಿ ನೆನೆಸಿಡೋದ್ರಿಂದ ಬದನೆಕಾಯಿ ಫ್ರೆಶ್ ಆಗಿರುತ್ತೆ, ಹಾಗೆ ಕಪ್ಪು ಆಗೋದಿಲ್ಲ, ಕಪ್ಪು ಕಲರ್ ಆಗೋದಿಲ್ಲ. ನಾನೀಗ ಈ ರೀತಿ ನೀಟಾಗಿ ಸೀಳಿ ಒಂದು ಸ್ವಲ್ಪ ಉಪ್ಪು ನೀರು, ಸ್ವಲ್ಪ ಸಾಲ್ಟ್ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಹಾಗೆ ಹುಣಸೆ ಹಣ್ಣನ್ನು ಸಹ ಸೈಡಲ್ಲಿ ನೆನೆಸಿಟ್ಟಿದ್ದೀನಿ. ನೀವು ಮಾಡೋದಕ್ಕಿಂತ ಒಂದು 10 ಮಿನಿಟ್ಸ್ ಮುಂಚೆ ನೆನೆಸಿದ್ರೆ ಸಾಕು. ನಾನೀಗ ನೋಡಿ ಮಸಾಲ ಪೌಡರ್ಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಸುಮಾರು ಒಂದು ಅರ್ಧ ಕೆ ಜಿಯಷ್ಟು, ಅರ್ಧ ಕೆ ಜಿಗಿಂತ ಒಂದು 2-3 ಕಡಿಮೆ ಅಂತ ಹೇಳ್ಬೋದು ಬದನೆಕಾಯಿ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಖಾರದ ಪುಡಿ, ಉಪ್ಪು, ನನಗೆ ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತು. ಹಾಗೆ ಜೀರಿಗೆ ಪೌಡರ್ನ ಹಾಕ್ಕೋಬೋದು. ನಾನಿಲ್ಲಿ ಜೀರಿಗೆನೇ ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ, ಜೀರಿಗೆ ಪೌಡರ್ ಇರಲಿಲ್ಲ. ಹಾಗೆ ಇದು ನಾನು ಏನು ನೆನೆಸಿಟ್ಟಿದ್ದೆ ಈ ಹುಣಸೆ ಹುಳಿನ ಈ ಪೇಸ್ಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ನೀಟಾಗಿ ಅದಕ್ಕೆ ಸ್ಟಫ್ ಮಾಡೋ ಅಷ್ಟು ಗಟ್ಟಿಯಾಗಿ ಕಲಿಸ್ಕೊಂಡು ಇಟ್ಕೋಬೇಕು. ಕೆಲವರು ಇದಕ್ಕೆ ಡೈರೆಕ್ಟ್ ತೆಂಗಿನಕಾಯಿ ಎಲ್ಲ ರುಬ್ಬಿಟ್ಟು ಮಸಾಲೆ ಥರ ಮಾಡಿ ಹಾಕ್ತಾರೆ, ಆ ರೀತಿ ಸಹ ಮಾಡ್ಬೋದು. ಬಟ್ ಈ ರೀತಿ ಮಾಡಿದ್ರೇ ಬದನೆಕಾಯಿಗೆ ತುಂಬ ಟೇಸ್ಟ್ ಬರುತ್ತೆ. ಬದನೆಕಾಯಿ ಎಣ್ಗಾಯಿಗೆ ಯಾವಾಗಲೂ ಇದೇ ರೀತಿ ಮಾಡಿಕೊಂಡ್ರೆ ಅದ್ರ ಟೇಸ್ಟ್ ಸೂಪರ್ ಇರುತ್ತೆ. ಯಾವಾಗಲೂ ಇದೇ ರೀತಿಯೇ ಮಾಡ್ಕೊಳ್ಳಿ. ಡೈರೆಕ್ಟ್ ಮಸಾಲ, ತೆಂಗಿನಕಾಯಿ, ಇದಕ್ಕೆ ನೋಡಿ ತೆಂಗಿನಕಾಯಿ ಸಹ ನಾನೇನು ಹಾಕೇ ಇಲ್ಲ, ಓನ್ಲಿ ಪೌಡರ್ಗಳಷ್ಟೇ. ಪೌಡರ್ ಎಲ್ಲ ಥರ ಪೌಡರು ಮಸಾಲೆನ ಹಾಕಿಬಿಟ್ಟು ಹುಣಸೆ ಹುಳಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಸಹ ಎಲ್ಲ ಹಾಕಿದ್ದೀನಿ. ಇದಕ್ಕೆ ಇನ್ನೇನು ಯಾವುದೇ ಐಟಮ್ಸ್ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲ ಥರದ ಮಸಾಲೆಗಳನ್ನ ಮಿಕ್ಸ್ ಮಾಡಿ ನೀಟಾಗಿ ಬದನೆಕಾಯಿಗಳು ಒಂದೊಂದೇ ತಗೊಂಡು ಸ್ಟಫ್ ಮಾಡ್ತಾಯಿದ್ದೀನಿ. ಇದು ಸ್ಟಫ್ ಮಾಡಿದ ನಂತರ ಉಳಿದ ಮಸಾಲೆ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲಸಿಟ್ಕೋಬೇಕು. ಯಾಕಂದರೆ ಅದು ಗ್ರೇವಿಗೆ ನಾವು ಆ್ಯಡ್ ಮಾಡ್ತೀವಲ್ವ, ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಗ್ರೇವಿಗೆ ಸಾಕಾಗುವಷ್ಟು ಒಂದು ಲೋಟ ಅಷ್ಟು ನೀರನ್ನ ಹಾಕಿ ಆ ಉಳಿದಂಥ ಮಸಾಲೆಗೆ ಕಲಸಿ ಇಟ್ಕೋಬೇಕು ನಾವು.
ಇದು ರೊಟ್ಟಿ, ಚಪಾತಿ ಎಲ್ಲ ಚೆನ್ನಾಗಿರುತ್ತೆ. ಹಾಗೆ ನೀವು ಮುದ್ದೆ ಸಹ ಈ ಗ್ರೇವಿಗೆ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಜೊತೆ hengaye palaya ಸಾರು ತುಂಬಾ ಚೆನ್ನಾಗಿರುತ್ತೆ. ನಾನೀಗ ನೋಡಿ ಒಂದು ಕಡಾಯಿನ ಇಟ್ಬಿಟ್ಟು ಸ್ಟವ್ ಮೇಲೆ ಒಂದು 4 ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಕೆಲವರು hengaye ಪಲ್ಯಕ್ಕೆ ಸಿಕ್ಕಾಪಟ್ಟೆ ಆಯಿಲ್ ಹಾಕ್ತಾರೆ. ಆ ರೀತಿ ಹಾಕೋದ್ರಿಂದ ಏನಾಗುತ್ತೆ, ಅಸಿಡಿಟಿ, ಇಂಡೈಜೆಷನ್ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನೋಡಿ ನಾನು ಮೀಡಿಯಮ್ ಆಯಿಲಲ್ಲೇ, ಸ್ವಲ್ಪ ಕಡಿಮೆ ಆಯಿಲಲ್ಲೇ ಹೇಗೆ ಮಾಡಿ ತೋರಿಸ್ತೀನಿ ಅಂತ. ಎಷ್ಟು ಚೆನ್ನಾಗಿ ಬರುತ್ತೆ. ಇದೇ ಆಯಿಲ್ ಕೊನೆಗೆ ಮೇಲೆ ತೇಲ್ತಾ ಇರುತ್ತೆ ಲಾಸ್ಟಿಗೆ. ಇಷ್ಟು ಆಯಿಲಲ್ಲೇ ಎಷ್ಟು ರುಚಿಯಾಗಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ನಾನೇನು ಪೇಸ್ಟ್ ಇತ್ತಲ್ವ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಇದಿಷ್ಟನ್ನು ಪೇಸ್ಟ್ನ ನಾನು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಇದು ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಾವು ಒಂದು ಸ್ವಲ್ಪ ಬದನೆಕಾಯಿನ ಏನು ಸ್ಟಫ್ ಮಾಡಿಟ್ಟಿರ್ತೀವಲ್ವ, ಅದನ್ನು ಒಂದೊಂದನ್ನೇ ಹಾಕ್ಬಿಟ್ಟು ಮತ್ತು ನಾವು ಒಂದು 5 ನಿಮಿಷ ಫ್ರೈ ಮಾಡಬೇಕು. ಈಗ ನೋಡಿ ನಾನು ಸ್ಟಫ್ ಮಾಡಿಟ್ಟಿರೋ ಬದನೆಕಾಯಿನ ಹಾಕ್ತಾಯಿದ್ದೀನಿ. ಈ ಗ್ರೇವಿನ ನೀವು ಆದಷ್ಟು ವಿಂಟರ್ ಟೈಮಲ್ಲಿ ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಯಾಕೆಂದರೆ ವಿಂಟರ್ ಟೈಮಲ್ಲಿ ಇದು ನಾವು ಈಗ ಇದಕ್ಕೆ ಶೇಂಗಾ, ಎಳ್ಳು, ಬದನೆಕಾಯಿ ಇದೆಲ್ಲ ಒಂದು ಹೀಟು ಪದಾರ್ಥಗಳೇ. ಇವೆಲ್ಲ ಬಾಡಿಗೆ ತುಂಬ ಹೀಟನ್ನ ಪ್ರೊಡ್ಯೂಸ್ ಮಾಡುತ್ತೆ. ಹಾಗಾಗಿ ಕೆಲವರು ನೋಡಿ ತಿಂದ ತಕ್ಷಣ ಸ್ವಲ್ಪ ಅವರಿಗೆ ಅಸಿಡಿಟಿ ಥರ, ಗ್ಯಾಸ್ಟ್ರೈಟಿಸ್ ಥರ ಆಗುತ್ತೆ. ಅದೇ ವಿಂಟರಲ್ಲಿ ನಾವು ಇದನ್ನು ಸೂಟಬಲ್ ಆಗಿರೋ ಸೀಸನಲ್ಲಿ ಮಾಡಿಕೊಂಡ್ರೆ ನಮಗೆ ಹೆಲ್ತಿಗೆ ಬ್ಯಾಲೆನ್ಸ್ಡಾಗಿರುತ್ತೆ. ನಾನೇನು ಹೇಳಿದ್ದೆ ಅಲ್ವಾ, ಒಂದು ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಆ ಗ್ರೇವಿನ ಕಲಸಿಟ್ಕೊಬೇಕು ಅಂತ, ಅದನ್ನು ಹಾಕ್ತಾಯಿದ್ದೀನಿ. ಇಷ್ಟೇ ಸಾಕಾಗುತ್ತೆ ವಾಟರು. ನಮ್ಮ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ವಾಟರ್ನ ಆ್ಯಡ್ ಮಾಡಿಕೊಂಡು ಅದು ಏನಾಗುತ್ತೆ ಗೊತ್ತಾ, ಚೆನ್ನಾಗಿ ಅದು ಬದನೆಕಾಯಿ ಚೆನ್ನಾಗಿ ಬೇಯುತ್ತಲ್ವ, ಅದೇ ಟೈಮಲ್ಲಿ ನಾನು ನೋಡಿ ಟೊಮೊಟೊ ಈ ಟೈಮಲ್ಲಿ ಹಾಕೊತಿದ್ದೀನಿ. ನೀವು ಫ್ರೈ ಮಾಡಬೇಕಾದ್ರೂ ಸಹ ಹಾಕ್ಕೋಬೋದು, ಈ ಟೈಮಲ್ಲೂ ಹಾಕ್ಕೋಬೋದು. ಎಲ್ಲ ಚೆನ್ನಾಗಿ ಬೆಂದೋಗ್ಬಿಡುತ್ತೆ, ಅದು ಏನು ಕಾಣಿಸೋದೇ ಇಲ್ಲ ನಿಮಗೆ. ಟೊಮೆಟೊ ಅಷ್ಟು ಸ್ಮ್ಯಾಶ್ ಆಗುವಷ್ಟು ಬೇಗ ಬೆಂದ್ಬಿಡುತ್ತೆ. ನಾವೀಗ ಪ್ಲೇಟ್ ಮುಚ್ಚಿಬಿಟ್ಟು ಸುಮಾರು ಒಂದು 10 ಮಿನಿಟ್ಸ್ ಅಷ್ಟು ಬೇಯಿಸಬೇಕು. ನಾನು ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊತ ಆವಾಗವಾಗ ಓಪನ್ ಮಾಡೋದು, ಮಿಕ್ಸ್ ಮಾಡೋದು, ಕ್ಲೋಸ್ ಮಾಡೋದು ಮಾಡ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ತಳ ಅಂಟ್ಕೊಳ್ಳೋದಿಲ್ಲ. ಯಾಕಂದರೆ ನಾವು ಪೌಡರ್ಗಳನ್ನ ಹಾಕಿರ್ತೀವಲ್ಲ, ಸ್ವಲ್ಪ ತಳ ಕಚ್ಕೊಂಡಾಗ ಆಗುತ್ತೆ. ಹಾಗಾಗಿ ನಾವು ಅವಾಗವಾಗ ಮಿಕ್ಸ್ ಮಾಡ್ಕೊತಾ ಇರಬೇಕು.
ನೋಡಿ, ಈಗ ಆಲ್ಮೋಸ್ಟ್ ಆಗ್ತಾ ಇದೆ, ಆಗೋಯ್ತು. ಇದು ಜಸ್ಟ್ ಒಂದು 10 ಮಿನಿಟ್ಸಲ್ಲಿ ಈ ಪಲ್ಯ ರೆಡಿ ಆಗಿಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ನಾವು ಇದನ್ನು ಮುಚ್ಚಿಟ್ಟು ಬೇಯಿಸಿದ್ರೆ, ನೀವು ಯಾವುದೇ ರೀತಿ ಆಯಿಲಲ್ಲಿ, ಕೆಲವರು ಆಯಿಲಲ್ಲಿ ಫ್ರೈ ಮಾಡಿ ಬದನೆಕಾಯಿನ ಆಮೇಲೆ ಸ್ಟಫ್ ಮಾಡ್ತಾರೆ. ಆ ರೀತಿ ಮಾಡಿದ್ರೆ ಅದೇ ಹೇಳಿದ್ನಲ್ಲ, ತುಂಬಾ ಅಸಿಡಿಟಿ ಪ್ರಾಬ್ಲಮ್ ಆಗುತ್ತೆ. ನಾವು ರುಚಿಯಾಗಿ ನೀಟಾಗಿ ರೆಗ್ಯುಲರಾಗಿ ಮಾಡ್ಕೊಂಡು ತಿನ್ನಬೇಕು ಅಂದರೆ ಈ ರೀತಿ ನಾರ್ಮಲಾಗಿ ಆಯಿಲ್ ಹಾಕ್ಬಿಟ್ಟು ಈ ರೀತಿ ನೋಡಿ, ಆಯಿಲೆಲ್ಲ ತೇಲಿದೆ ಮೇಲೆ, ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. Thank you for the watching.
ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಹಾಗೆ ನಿಮಗೆ ಏನಾದರೂ ಚೇಂಜಸ್ ಬೇಕಂದರೆ ಸ್ವಲ್ಪ ಕಮೆಂಟ್ ಮಾಡಿ, ಹಾಗೆ ಹೇಗಿದೆ ಅಂತ ಹೇಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you very much.